ಪರಿಶ್ರಮ ಮತ್ತು ಶ್ರದ್ಧೆ ಇದ್ದಾಗ ಒಬ್ಬ ವ್ಯಕ್ತಿ ಅತ್ಯಂತ ಎತ್ತರಕ್ಕೆ ಹೋಗ್ತಾನೆ ಅನ್ನೋದಕ್ಕೆ ಇವತ್ತು ನಮ್ಮೆಲ್ಲರ ಎದುರಿರ್ತಕ್ಕಂಥ ಅರ್ಜುನ್ ಅವರು ಸಾಕ್ಷಿಯಾಗಿದ್ದಾರೆ.
ಈ ಎರಡು ನಮ್ಮ ಸಂಸ್ಥೆ, ಒಂದು ಸರ್ವಿಸ್ ಹಾಗೇನೆ ಆಫೀಸ್, ಇದರ ಉದ್ಘಾಟನೆಯನ್ನ ನೆರವೇರಿಸಿಕೊಡಬೇಕಂತ ಕೇಳಿಕೊಳ್ತಾ ಇದ್ದೇವೆ. ಮೊದಲಿಗೆ ಈ ಒಂದು ನಮ್ಮ ಇನಾಗ್ರೇಷನ್ ಅನ್ನ, ಆಫೀಸ್ ಅನ್ನ ಇನಾಗ್ರೇಷನ್ ಮಾಡೋದಕ್ಕೆ ಮಾಸ್ಟರ್ ಮನನ್ ಮೋರ್ಜೆ, ಅರ್ಜುನ್ ಇವರ ಸುಪುತ್ರ, ಇವರು ನೆರವೇರಿಸಿಕೊಡ್ಲಿಕ್ಕಿದ್ದಾರೆ. ಹಾಗೆ ನಮ್ಮ ಜೊತೆಗಿರ್ತಕ್ಕಂಥ ಗೆಸ್ಟ್ಗಳು ಸನ್ಮಾನ್ಯ ಅರುಣ್ ಕುಮಾರ್ ಪುತ್ತಿಲ, ಹಿಂದೂ ಮುಖಂಡರು ಪುತ್ತೂರು, ಹಾಗೆ ಈಶ್ವರ ಭಟ್ ಪಂಜಿಗುಡ್ಡೆ, ಮಹತೋಬಾರ ಶ್ರೀ ಮಾಲಿಂಗೇಶ್ವರ ದೇವಸ್ಥಾನದ ಅಧ್ಯಕ್ಷರು, ಹಾಗೆಯೇ ಭರತ್ ಹೆಚ್ ವಿ ಅವರಿದ್ದಾರೆ. ಈ ಒಂದು ಸಂಸ್ಥೆಯ ಅಂದ್ರೆ ಕಾಂಪ್ಲೆಕ್ಸ್ನ ಓನರ್ ಆಗಿರುವಂತಹ ಜಯಪ್ರಕಾಶ್ ಕಣ್ಣನ್ಸ್ ಇದ್ದಾರೆ. ಹಾಗೆಯೇ ಇವತ್ತು ಅರ್ಜುನ್ ಅವರ ತಂದೆ ಕೂಡ ಒಬ್ಬ ಮಾಜಿ ಸೈನಿಕರು, ಹಾಗೆಯೇ ಮಾಜಿ ಸೈನಿಕರ ಸಾಕಷ್ಟು ಮಂದಿ ನಮ್ಮ ಜೊತೆಗಿದ್ದಾರೆ. ಅವರೆಲ್ಲ ಕೂಡ ಜೊತೆಯಾಗಿ ಸೇರಿ ಮೊದಲಿಗೆ ನಮ್ಮ ಮನನ್ಸ್ ಎಂಟರ್ಪ್ರೈಸಸ್ ನ ಕಚೇರಿಯ ಉದ್ಘಾಟನೆ ನೆರವೇರಿಸಿಕೊಡೋದಕ್ಕೆ ತಾವೆಲ್ಲ ಬರಬೇಕು ಅಂತ ಕೇಳಿಕೊಳ್ಳ. ಎಲ್ರಿಗೂ ಶುಭೋದಯ. ಅದು 1 ವರ್ಷ, 2 ವರ್ಷ ಅಥವಾ 5 ವರ್ಷಗಳ ನಂತರ ಅದರ ಬ್ಯಾಟರಿಗಳು ಸಂಪೂರ್ಣವಾಗಿ ಹಾಳಾಗ್ತಕ್ಕಂತಹದ್ದು ಅಥವಾ ಅದು ಸ್ಟಾರ್ಟ್ ಆಗದಿರ್ತಕ್ಕಂಥದ್ದೆಲ್ಲ ನಮಗೆ ಗೊತ್ತಿದೆ. ಅಂತ ಸಂದರ್ಭದಲ್ಲಿ ಹೊಸ ಬ್ಯಾಟರಿಗಳನ್ನೇ ನಮ್ಮ ವೆಹಿಕಲ್ಸ್ಗಳಿಗೆ ಅಳವಡಿಸೋದಕ್ಕೆ ಸಾಧ್ಯನಾ ಅಂತ ಹೇಳಿದ್ರೆ ಎಲ್ರಿಗೂ ಸಾಧ್ಯ ಇಲ್ಲ. ಹಾಗಿರುವಾಗ ಹೊಸ ಬ್ಯಾಟರಿಯನ್ನ ಅಳವಡಿಸದೆ ಇರುವಂತ ತಮ್ಮ ಹಳೆ ಬ್ಯಾಟರಿಗಳು ವರ್ಕ್ ಆಗ್ತಿಲ್ಲ ಅಂತ ಹೇಳಿದ್ರೆ ಅದನ್ನ ರೀಜನರೇಷನ್ ಮಾಡಿಕೊಡ್ತಕ್ಕಂತಹದ್ದೇ ಈ ಮನನ್ ಎಂಟರ್ಪ್ರೈಸಸ್ ಅಂತ ಹೇಳೋದಕ್ಕೆ ಎಲ್ಲರ ಜೊತೆಗೆ ಇಷ್ಟಪಡ್ತಾ ಇದ್ದೇನೆ. ತಾವೆಲ್ಲ ವೇದಿಕೆ ಎದುರು ಭಾಗದಲ್ಲಿರುವಂತಹ ಆಸನದಲ್ಲಿ ಆಸೀನರಾಗಬೇಕು. ಇಲ್ಲಿ ಯಾರು ಕೂಡ ನೀವು ನಮ್ಮ ಗೆಸ್ಟ್ಗಳು ಅಂತ ನಾವು ಪರಿಗಣನೆಗೆ ತೆಗೆದುಕೊಳ್ಳದೆ ನೀವೆಲ್ಲ ನಮ್ಮ ಕುಟುಂಬಸ್ಥರು, ನಮ್ಮ ಮನೆಯವರು, ನಮ್ಮ ಸ್ನೇಹಿತರು ಅಂತ ಹೇಳುವಂತ ಪ್ರೀತಿಯಿಂದ ನಿಮ್ಮೆಲ್ಲರನ್ನ ಆಹ್ವಾನಿಸಿದ್ದೇವೆ. ತಾವೆಲ್ಲ ಬಂದಿದ್ದೀರಿ, ಎಲ್ರಿಗೂ ಧನ್ಯವಾದದ ಸಮರ್ಪಣೆಯೊಂದಿಗೆ ಈ ಒಂದು ನಮ್ಮ ವೇದಿಕೆಗೆ ಸನ್ಮಾನ್ಯ ಅರುಣ್ ಕುಮಾರ್ ಪುತ್ತಿಲ್ರವರು ಆಗಮಿಸಬೇಕು ಅಂತ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಹಾಗೇನೆ ಈಶ್ವರ ಭಟ್ ಪಂಜಿಗುಡ್ಡೆ ಸರ್ ತಾವು ಕೂಡ ವೇದಿಕೆಗೆ ಆಗಮಿಸಬೇಕು ಅಂತ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಹಾಗೇನೆ ನಮ್ಮ ಅತಿಥಿಗಳಲ್ಲಿ ಶ್ರೀಯುತ Bharat H V, chief manager, Bank of Baroda Darbe, okay, ಅವರು ಸೇರ್ಕೊಳ್ಳಿಕ್ಕಿದ್ದಾರೆ. ಹಾಗೇನೆ ನಮ್ಮ ಅರ್ಜುನ್ ಅವರ ತಂದೆ ಅವರು ಕೂಡ ವೇದಿಕೆಗೆ ಬರಬೇಕು ಅಂತ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಹಾಗೇನೆ ಈ ಒಂದು ಕಾಂಪ್ಲೆಕ್ಸ್ ಇನ್ನು ಇಷ್ಟರವರೆಗೆ ಸಾಕಷ್ಟು ಇಲ್ಲಿ ಕಮರ್ಷಿಯಲ್ ಆಗಿ ವ್ಯಾಪಾರಗಳು ಇತ್ತು. ಇನ್ನು ಒಂದು ಹೊಸ ಸಂಸ್ಥೆ, ಒಂದು ವಿಚಾರವನ್ನು ಹೇಳಬೇಕಿದ್ರೆ ಈ ನಮ್ಮ ಸನ್ ಸಿ ಅಂತಕ್ಕಂತಹ ಈ ಒಂದು ದೊಡ್ಡ ಫ್ರಾಂಚೈಸಿ ಅವರು ಕರ್ನಾಟಕಕ್ಕೆ ಮೊಟ್ಟ ಮೊದಲ ಬಾರಿಗೆ ಇನ್ನೊಂದು ಫ್ರಾಂಚೈಸಿಯನ್ನ, ಈ ಒಂದು ಬ್ರಾಂಚ್ ಅನ್ನ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಅದು ನಮ್ಮ ಅರ್ಜುನ್ ರವರ ಮೂಲಕ. ಹಾಗಾಗಿ ಇಂಥ ಒಂದು ಸಂಸ್ಥೆಯನ್ನ ಪುತ್ತೂರಲ್ಲಿ ಪ್ರಾರಂಭ ಮಾಡೋದಕ್ಕೆ ತಮ್ಮ ಒಂದು ಕಾಂಪ್ಲೆಕ್ಸ್ ನಲ್ಲಿ ಅವಕಾಶ ಕೊಟ್ಟಿರುವಂತಹ ಜಯಪ್ರಕಾಶ್ ಕಣ್ಣನ್ಸ್ ಅವರು ಕೂಡ ವೇದಿಕೆಗೆ ಬರಬೇಕು ಅಂತ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇವೆ ಸರ್. ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಅರ್ಜುನ್ ಅವರು ಕೂಡ ವೇದಿಕೆಯನ್ನು ಅಲಂಕರಿಸಿಕೊಳ್ಳಬೇಕು. ಎಲ್ಲರ ಸಮ್ಮುಖದಲ್ಲಿ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡಿಕೊಳ್ತಾ ಇದ್ದೇವೆ. ರಿಬ್ಬನ್ ಅನ್ನ ಕಟ್ ಮಾಡಿರುವಂತಹ ಅರ್ಜುನ್ ಅವರ ಮಗ ಕೂಡ ಇವತ್ತು ನಮ್ಮ ಜೊತೆಗಿದ್ದಾರೆ. ತನ್ನ ಮಗನ ಮುಖಾಂತರವೇ ಈ ಒಂದು ಸಂಸ್ಥೆಯ ಪ್ರಾರಂಭವನ್ನ ಮಾಡಬೇಕು ಅಂತ ಹೇಳುವಂಥದ್ದು ಅವರ ಕನಸಿತ್ತು, ಅದು ಕೂಡ ನನಸ್ಕೊಂಡಿದೆ. ಹಾಗೆಯೇ ಸರ್ವಿಸ್ ಸೆಕ್ಷನ್ ಅನ್ನ ಕೂಡ ನಮ್ಮ ಅರುಣಣ್ಣ ಉದ್ಘಾಟನೆ ಮಾಡಿದ್ದಾರೆ. ದೀಪದ ಪ್ರಜ್ವಲನೆಯನ್ನ ಮಹತೋಬಾರ ಮಾಲಿಂಗೇಶ್ವರ ದೇವಸ್ಥಾನದ ಆಡಳಿತ ಸಮಿತಿಯ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರಾಗಿರುವಂತಹ ಈಶ್ವರ ಭಟ್ ಪಂಚಗುಡ್ಡೆ ಅವರು ಮಾಡಿದ್ದಾರೆ. ಮುಂದೆ ಈ ವೇದಿಕೆಯಲ್ಲಿರುವಂತಹ ಅತಿಥಿಗಳಿಗೆ ಶಾಲು ಹಾಗೇನೆ ಪುಷ್ಪದೊಂದಿಗೆ ಸ್ವಾಗತವನ್ನ ಮಾಡಬೇಕು ಅಂತ ಕೇಳಿಕೊಳ್ತಾ ಇದ್ದೇವೆ. ನಮ್ಮೆಲ್ಲ ಸ್ನೇಹಿತರಿದ್ದಾರೆ, ಬನ್ನಿ, ನೀವೇ ಅವರಿಗೆ ಬನ್ನಿ. ಮೊದಲಿಗೆ ನಮ್ಮ ವೇದಿಕೆಯಲ್ಲಿರ್ತಕ್ಕಂತಹ ಸನ್ಮಾನ್ಯ ಅರುಣ್ ಕುಮಾರ್ ಪುತ್ತಿಲ, ಹಿಂದೂ ಮುಖಂಡರು ಪುತ್ತೂರು, ಇವರಿಗೆ ನಮ್ಮೆಲ್ಲರ ಪರವಾಗಿ ಪ್ರೀತಿಯ ಸ್ವಾಗತವನ್ನು ನಮ್ಮ ಕಾರ್ಯಕ್ರಮಕ್ಕೆ ಬಯಸ್ಕೊಳ್ತಾ ಇದ್ದೇವೆ. ಹಾಗೆಯೇ ಮತ್ತೊಬ್ಬರು ನಮ್ಮ ಜೊತೆಗೆ ವೇದಿಕೆಯಲ್ಲಿರ್ತಕ್ಕಂಥವರು ಮಹತೋಬಾರ ಶ್ರೀ ಮಾಲಿಂಗೇಶ್ವರ ದೇವಸ್ಥಾನ ಪುತ್ತೂರು ಇದರ ಅಧ್ಯಕ್ಷರಾಗಿರುವಂತಹ ಈಶ್ವರ ಭಟ್ ಪಂಜಿಗುಡ್ಡೆ ಅವರು, ಅವರಿಗೂ ನಮ್ಮೆಲ್ಲರ ಪರವಾಗಿ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾಗಿರುವಂತಹ ಸ್ವಾಗತವನ್ನು ಬಯಸಿಕೊಳ್ತಾ ಇದ್ದೇವೆ. ಶ್ರೀಯುತ ಬಾಲಕೃಷ್ಣ ಮೂರ್ಜೆ ಅವರು, ಅರ್ಜುನ್ ಇವರ ತಂದೆ, ನಿವೃತ್ತ ಯೋಧರು ಕೂಡ, ಅವರಿಗೂ ನಮ್ಮ ಈ ಕಾರ್ಯಕ್ರಮಕ್ಕೆ ಬಹಳ ಪ್ರೀತಿಪೂರ್ವಕವಾಗಿರುವಂತಹ ಸ್ವಾಗತವನ್ನು ಈ ಸಂದರ್ಭದಲ್ಲಿ ಬಯಸ್ಕೊಳ್ತಾ ಇದ್ದೇವೆ. ಹಾಗೆಯೇ ಮತ್ತೊಬ್ಬರು ನಮ್ಮ ಜೊತೆಗೆ ವೇದಿಕೆಯಲ್ಲಿರ್ತಕ್ಕಂಥವರು ಈ ಒಂದು ಕಾಂಪ್ಲೆಕ್ಸಿನ ಮಾಲಕರು ಜಯಪ್ರಕಾಶ್ ಕಣ್ಣನ್ಸ್ ಇವರು. ಇವರಿಗೆ ಅರ್ಜುನ್ ಇವರು ಶಾಲು ಹಾಗೆ ಪುಷ್ಪದ ಮೂಲಕ ಈ ಕಾರ್ಯಕ್ರಮಕ್ಕೆ ಗೌರವವನ್ನು ಸಲ್ಲಿಸಬೇಕು, ಹಾಗೆಯೇ ಸ್ವಾಗತಿಸಿಕೊಳ್ಬೇಕು ಅಂತ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಇವತ್ತು ಪುತ್ತೂರಿನ ಹೃದಯ ಭಾಗದಲ್ಲಿ ಮನನ ಎಂಟರ್ಪ್ರೈಸಸ್ ಅನ್ನತಕ್ಕಂಥ ಸಂಸ್ಥೆಯನ್ನು ಅರ್ಜುನ್ ಅವರು ಆರಂಭ ಮಾಡಿದ್ದಾರೆ. ಇವತ್ತು ಎಲ್ರಿಗೂ ಕೂಡ ಅವಶ್ಯಕತೆ ಉಳ್ಳತಕ್ಕಂತಹ ಈ ಸಂಸ್ಥೆಯ ಮುಖಾಂತರ ಒಳ್ಳೆಯ ಸೇವೆಯನ್ನು ಕೊಡತಕ್ಕಂತಹ ಶಕ್ತಿಯನ್ನು ಭಗವಂತ ನೀಡಲಿ ಅನ್ನತಕ್ಕಂತಹ ಪ್ರಾರ್ಥನೆಯನ್ನು ನಾನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ. ಇವತ್ತು ಈ ಸಂಸ್ಥೆಯ ಮುಖಾಂತರ ಬ್ಯಾಟ್ರಿಗಳನ್ನು ರೀಜನ್ರೇಟ್ ಮಾಡತಕ್ಕಂಥ ಒಂದು ಒಳ್ಳೆಯ ಒಂದು ಸಂಸ್ಥೆಯ ಮುಖಾಂತರ ಸೇವೆ ಕೊಡ್ತಕ್ಕಂಥ ಕೆಲಸ ಕಾರ್ಯ, ಇವತ್ತು ವಾಹನಕ್ಕೆ ಮತ್ತು ಮನುಷ್ಯರಿಗೆ ಬೇಕಾಗಿರ್ತಕ್ಕಂಥ ವಿಮೆಯನ್ನು ಮಾಡತಕ್ಕಂಥ, ಸರ್ವಿಸ್ ಕೊಡ್ತಕ್ಕಂಥ ಕೆಲಸ, ಈ ರೀತಿಯ ಯೋಚನೆಗಳ ನಡುವೆ ಒಬ್ಬ ಪರಿಶ್ರಮವನ್ನು ಸಮಾಜದಲ್ಲಿ ಮಾಡ್ತಾ ಇರತಕ್ಕಂಥ, ಕೆಲಸ ಕಾರ್ಯಗಳಲ್ಲಿ ಶ್ರದ್ಧೆಯಿಂದ ತನ್ನ ಕೆಲಸವನ್ನು ನಿರ್ವಹಿಸತಕ್ಕಂಥ ಅರ್ಜುನ್ ಮುಖಾಂತರ ಇವತ್ತು ಸಂಸ್ಥೆ ಆರಂಭಗೊಂಡಿದೆ. ದಕ್ಷಿಣ ಭಾರತದಲ್ಲಿ ಪ್ರಥಮವಾಗಿ ಒಂದು ಸಂಸ್ಥೆಯ ಆ ಡೀಲರ್ ಆಗಿ ಇವತ್ತು ಅವರು ಆ ಸಂಸ್ಥೆಯನ್ನು ಮುನ್ನಡೆಸ್ತಾ ಇರುವಂಥದ್ದು ಇವತ್ತು ಪುತ್ತೂರಿಗೆ ಹೆಮ್ಮೆಯನ್ನು ತಂದಿದೆ. ಒಳ್ಳೆಯ ಸೇವೆಯನ್ನು ನೀಡತಕ್ಕಂಥ ಯೋಗ ಭಾಗ್ಯದ ಜೊತೆಗೆ ಬೇರೆ ಬೇರೆ ಕಡೆಗಳಲ್ಲಿ ಈ ಸಂಸ್ಥೆಯನ್ನು ಮಾಡಿ ಗ್ರಾಹಕರಿಗೆ ಒಳ್ಳೆಯ ಸೇವೆಯನ್ನು ಕೊಡ್ತಕ್ಕಂಥ ಶಕ್ತಿಯನ್ನು ಮಹಾಲಿಂಗೇಶ್ವರ ಕೊಡಲಿ ಅನ್ನತಕ್ಕಂಥ ಆಶಯದ ಜೊತೆಗೆ ಮನನ್ ಎಂಟರ್ಪ್ರೈಸಸ್, ಮನನ್ ಅವರ ಮಗನ ಹೆಸರು, ಆ ಮಗನಿಗೂ ಕೂಡ ಒಳ್ಳೆಯ ಭವಿಷ್ಯವನ್ನು ಭಗವಂತ ಕೊಡಲಿ. ಅವರ ಇಡೀ ಕುಟುಂಬ ಇವತ್ತು ಸಮಾಜಕ್ಕೆ ಬೇರೆ ಬೇರೆ ಸಂದರ್ಭಗಳಲ್ಲಿ ಸಹಕಾರವನ್ನು ಕೊಡ್ತಾ ಇಡೀ ಸಮಾಜದ ಕೆಲಸವನ್ನು ಇವತ್ತು ಅವರ ತಂದೆ ಸೈನಿಕನಾಗಿ ಇವತ್ತು ರಾಷ್ಟ್ರದ ಕೆಲಸವನ್ನು ಮಾಡಿದವರು. ಇವತ್ತು ಅರ್ಜುನ್ ಅವರು ಸಮಾಜದ ಆ ಅಶಕ್ತರ ಶೋಷಿತರ ಕಣ್ಣೀರನ್ನು ಒರೆಸತಕ್ಕಂಥ ಬೇರೆ ಬೇರೆ ಕೆಲಸ ಕಾರ್ಯವನ್ನು ನಿರ್ವಹಿಸ್ತಾ ಇರುವಂಥದ್ದು ಮತ್ತು ವಿಶೇಷವಾಗಿ ಧರ್ಮ ಶ್ರದ್ಧೆಯ ಜೊತೆಗೆ ಆ ದೇವರಲ್ಲಿ ವಿಶೇಷವಾಗಿರ್ತಕ್ಕಂಥ ನಂಬಿಕೆಯ ಜೊತೆಗೆ ದೇವರ ಕೆಲಸ ಕಾರ್ಯವನ್ನು ಮಾಡ್ತಾ ಇರತಕ್ಕಂಥ ಅರ್ಜುನ್ ಅವರ ಸಂಸ್ಥೆಗೆ ಶುಭವನ್ನು ಹಾರೈಸ್ತಾ ಇದ್ದೀನಿ.
ಮಹಾಲಿಂಗೇಶ್ವರ ದೇವರ ಮಣ್ಣಲ್ಲಿ ಇವತ್ತು ಅರ್ಜುನ್ ಅವರ ನೇತೃತ್ವದಲ್ಲಿ ಮನನ್ ಎಂಟರ್ಪ್ರೈಸಸ್ ಶುಭಾರಂಭಗೊಂಡಿದೆ. ಬಹಳ ಸಂತೋಷವಾಯಿತು. ಅಂದರೆ ಇವರು ಮೊದಲು ಧಾರ್ಮಿಕದಲ್ಲಿ ಸಮಾಜ ಸೇವೆಯಲ್ಲಿ ಇವರದ್ದು ಎತ್ತಿದ ಕೈ. ಈ ಒಂದು ಎಂಟರ್ಪ್ರೈಸಸ್ ಶುಭಾರಂಭಗೊಂಡಿದ್ದರಿಂದ ಇಡೀ ನಮ್ಮ ಮಾನವ ಕುಲಕ್ಕೆ ಇದರಿಂದ ಒಳ್ಳೆಯ ಪ್ರಯೋಜನ ಸಿಗಲಿದೆ ಎಂದೇ ಮತ್ತು ಉತ್ತಮ ಸರ್ವಿಸ್ ಇವರಿಂದ ಜನಗಳು ಬಯಸ್ತಾರೆ ಅಂತ ಹೇಳುವ ನಂಬಿಕೆ ನನಗುಂಟು. ಆದ್ದರಿಂದ ಇವರ ಕುಟುಂಬಕ್ಕೆ, ಇವರಿಗೆ ಆ ಮಹಾಲಿಂಗೇಶ್ವರ ದೇವರು ಉತ್ತರೋತ್ತರ ಅಭಿವೃದ್ಧಿಯನ್ನು ಹೊಂದುವಂತೆ ಮಾಡಲಿ ಅಂತೇಳಿ ಈ ಒಂದು ಎಂಟರ್ಪ್ರೈಸಸ್ಸಿಗೆ ನಾನು ಈ ಸಂದರ್ಭದಲ್ಲಿ ಶುಭ ಹಾರೈಸ್ತೇನೆ.
ಮನನ್ ಎಂಟರ್ಪ್ರೈಸಸ್ ಇವತ್ತು ಪುತ್ತೂರಲ್ಲಿ ಶುಭಾರಂಭ ಆಗಿದೆ. ಇದು ಏನಂದರೆ ಸನ್ಸಿ ರೀಜನ್ರೇಷನ್ ಮಿಷಿನ್. ಇದು ಕರ್ನಾಟಕ ಸ್ಟೇಟಿಗೆ ಡಿಸ್ಟ್ರಿಬ್ಯೂಟರ್ ಆಗಿ ನಾವು ಇಲ್ಲಿ ಪುತ್ತೂರಲ್ಲಿ ಓಪನ್ ಮಾಡಿದ್ದೇವೆ. ಈ ಮಿಷನ್ ಏನು ಮಾಡ್ತದೆ ಅಂತ ಹೇಳಿದರೆ, ಈಗ ಎಷ್ಟೋ ಜನರು ಬ್ಯಾಟ್ರಿ ವೀಕ್ ಆದ ಕೂಡಲೇ ಅದನ್ನ ಏನು ಸ್ಕ್ರ್ಯಾಪ್ ಮಾಡಿ ಹೊಸ ಬ್ಯಾಟ್ರಿ ಕೊಂಡ್ಕೊಳ್ತಾ ಇದ್ದಾರೆ. ಈಗ ಒಂದು 10,000 ರೂಪಾಯಿ ಬ್ಯಾಟ್ರಿ ಅಂತ ಹೇಳಿದರೆ ಇದು ಜನರಿಗೆ ಅದು ತುಂಬ ಕಾಸ್ಟ್ಲಿ ಆಗಿದೆ. ಅಂಥ ಬ್ಯಾಟ್ರಿಯನ್ನು ನಾವು ಅವರಿಗೆ 30% ಕಾಸ್ಟಲ್ಲಿ, ಅಂದರೆ 10,000 ಬ್ಯಾಟ್ರಿ ಅಂದರೆ 3,000 ರೂಪಾಯಿಗೆ ನಾವು ಅದನ್ನು ರೀಜನ್ರೇಟ್ ಮಾಡಿ ಕೊಡ್ತೇವೆ. ಇದರ ಲೈಫ್ ನಿಮ್ಮ ಹೊಸ ಬ್ಯಾಟ್ರಿದು 100% ಆದರೆ ಇದರದ್ದು ಲೈಫು 90ರಿಂದ 95%ವರೆಗೆ ನಿಮಗೆ ಲೈಫ್ ಸಿಗ್ತದೆ. ನೀವು ತರುವ ಬ್ಯಾಟ್ರಿಯ ಹೆಲ್ತಿನ ಮೇಲೆ 3 ತಿಂಗಳಿಂದ 2 ವರ್ಷ ತನಕ ವ್ಯಾರಂಟಿ ಕೂಡ ನಾವು ಇಲ್ಲಿ ಕೊಡ್ತೇವೆ. ಹಾಗೆ ನಮ್ಮಲ್ಲಿ ಎಲ್ಲ ಥರದ ವೆಹಿಕಲ್ ಇನ್ಶೂರೆನ್ಸ್ಗಳಿದೆ, ಹಾಗೆ ಹೆಲ್ತ್ ಇನ್ಶೂರೆನ್ಸ್ ಕೂಡ ಇದೆ. ಹಾಗೆ ಎಲ್ಲ ಗ್ರಾಹಕರು ನಮಗೆ ಸಹಕರಿಸಬೇಕಾಗಿ ವಿನಂತಿಸ್ತೇನೆ.
ಅರ್ಜುನ್ ಅವರ ತಂದೆ ಅವರೊಂದೆರಡು ಮಾತುಗಳಲ್ಲಿ ಶುಭವನ್ನು ಹಾರೈಸಿಕೊಳ್ಳಬೇಕು.
ಮಾಜಿ ಯೋಧರು ಕೂಡ ಅವರ ತಂದೆ ಅಂತ ಹೇಳುವಂತ ಒಂದು ವಿಚಾರವನ್ನ ಬಿಟ್ಟು ಒಬ್ಬರು ನಿವೃತ್ತ ಸೈನಿಕರು ಅಂತ ಹೇಳುವ ಕಾರಣದಿಂದ ಅವರ ಕುಟುಂಬಸ್ಥರೇ, ಅವರ ತಂದೆ ಆದರೂ ಕೂಡ ಇವತ್ತು ವೇದಿಕೆಯಲ್ಲಿದ್ದಾರೆ. ತನ್ನ ಮಗನ ಇಂತಹ ಒಂದು ಹೊಸ ಉದ್ಯಮ ಜೊತೆಗೆ ಇಷ್ಟು ಮಂದಿ ಸ್ನೇಹಿತರು, ಅರ್ಜುನ್ ಏನು ಇಷ್ಟು ವರ್ಷದಲ್ಲಿ ಸಂಪಾದನೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ಹಣವಂತ ಕೇಳಿದ್ರೆ ಅದು ಗೊತ್ತಿಲ್ಲ, ಆದ್ರೆ ಅರ್ಜುನ್ ಪುತ್ತೂರಿನಲ್ಲಿ ಸಂಪಾದನೆ ಮಾಡಿರತಕ್ಕಂಥದ್ದು ಅವರ ಒಂದು ದೊಡ್ಡ ಸ್ನೇಹಿತರ ಬಳಗವನ್ನ. ಯಾಕೆಂತ ಹೇಳಿದ್ರೆ ಇನ್ನೂ ಕೂಡ ಅವರ ಡ್ಯೂಟಿಯಲ್ಲಿ ಇರಬೇಕಾಗಿರುವಂತಹ ಅವರ ಸ್ನೇಹಿತರ ತಂಡ ಇಲ್ಲಿ ಬಂದು ಅವರ ಕಾರ್ಯಕ್ರಮಕ್ಕೆ ಅರ್ಜುನ್ ಅವರಿಗೆ ಒಂದು ಬೆನ್ನೆಲುಬಾಗಿ ನಿಂತಿದ್ದಾರೆ ಅಂತ ಹೇಳಿದ್ರೆ ಒಂದು ದೊಡ್ಡ ಸ್ನೇಹಿತರ ಬಳಗವನ್ನ ಸಂಪಾದನೆ ಮಾಡಿದ್ದಾರೆ. ಅವರಿಗೆಲ್ಲರಿಗೂ ಕೂಡ ಧನ್ಯವಾದದ ಸಮರ್ಪಣೆಯನ್ನು ಮಾಡಿಕೊಳ್ತಾ ಇವತ್ತು ನಮ್ಮ ಜೊತೆಗೆ ಅರ್ಜುನ್ ಅವರ ತಂದೆ ಬಾಲಕೃಷ್ಣ ಮೂರ್ಜೆ ಅವರಿದ್ದಾರೆ. ತಾವು ಶುಭವನ್ನು ಹಾರೈಸಬೇಕು ಅಂತ ಕೇಳ್ತೇನೆ.
ಎಲ್ಲರಿಗೂ ನಮಸ್ಕಾರ. ಮನನ್ ಎಂಟರ್ಪ್ರೈಸಸ್ನ ಈ ಉದ್ಘಾಟನಾ ಸಮಾರಂಭಕ್ಕೆ ಬಂದಂಥ ವೇದಿಕೆಯಲ್ಲಿರುವ ಗಣ್ಯರಿಗೆ, ಅದೇ ರೀತಿ ಸಭೆಯಲ್ಲಿ ಕುಳಿತಿರುವಂಥ ನಮ್ಮ ಆತ್ಮೀಯ ಬಂಧುಗಳಿಗೆ, ಗ್ರಾಹಕರಿಗೆ, ಮಿತ್ರರಿಗೆ, ಅದೇ ರೀತಿ ನಮ್ಮ ಎಕ್ಸ್ ಮಿಲಿಟರಿ ಸಂಘದ ವತಿಯಿಂದ ಬಂದಂಥ ಸದಸ್ಯರಿದ್ದಾರೆ, ಅವರಿಗೂ ಎಲ್ಲರಿಗೂ ಕೂಡ ನಾನು ವಂದನೆಗಳನ್ನು ಸಲ್ಲಿಸುತ್ತಾ ನಿಮ್ಮೆಲ್ಲರನ್ನು ಈ ಸಂದರ್ಭದಲ್ಲಿ ನೋಡಲಿಕ್ಕೆ ನನಗೆ ಬಹಳ ಖುಷಿಯಾಗ್ತದೆ. ಅಂದರೆ ಇವರೀಗ ಮಾಜಿ ಸೈನಿಕನಾಗಿ ನಾನು ಯಾವ ರೀತಿ ಕೆಲಸ ಮಾಡಿದ್ದೇನೆ ಆ ರೀತಿಯೆಲ್ಲ ಹೇಳ್ತಾ ಇದ್ದಾರೆ. ಅದು ಆ ಸಂದರ್ಭದಲ್ಲಿ ನಾವು ಏನು ರೀತಿ ಮಾಡಬೇಕು ಆ ರೀತಿ ಮಾಡಿದ್ದೇವೆ, ಅದರಲ್ಲಿ ವಿಶೇಷ ಅಂತ ಏನಿಲ್ಲ. ಅಂದರೆ ಒಬ್ಬ ಯೋಧ ಏನು ಮಾಡಬೇಕು ಆ ಟೈಮಲ್ಲಿ ಅಲ್ಲಿ ಮಾಡಿಯೇ ಮಾಡ್ತಾನೆ. ಅದನ್ನು ಈಗ ನನ್ನ ಮಗನು ಕೂಡ ಒಂದು ಒಳ್ಳೆಯ ಸಂಸ್ಥೆಯನ್ನು ಮಾಡಬೇಕು, ಒಳ್ಳೆಯ ಒಂದು ವ್ಯಾಪಾರದಲ್ಲಿ ಎಲ್ಲ ಒಂದು 10 ಜನರಿಗೆ ಉಪಕಾರವಾಗುವಂಥ ಒಂದು ಈ ಮನನ್ ಎಂಟರ್ಪ್ರೈಸಸನ್ನು ಉದ್ಘಾಟನೆ ಮಾಡಿದ್ದಾರೆ. ಅದರಲ್ಲಿ ಉದ್ಘಾಟಿಸಿದಂಥ ನಮ್ಮ ಅರುಣ್ ಕುಮಾರ್ ಪುತ್ತಿಲ್ರವರು, ಅದೇ ರೀತಿ ಪಂಜಿಗುಡ್ಡೆ ಈಶ್ವರ ಭಟ್ರವರು, ನಮ್ಮ ಜಯಪ್ರಕಾಶ್ ಅವರು ಈ ಕೈ ಕಣ್ಣನ್ಸ್ ಇದರ ಮಾಲೀಕರು, ಹಾಗೂ ಇಲ್ಲಿ ನೆರೆದಂಥ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ನಾನು ಧನ್ಯವಾದಗಳನ್ನು ಸಲ್ಲಿಸುತ್ತಾ, ನಿಮ್ಮೆಲ್ಲರ ಸಲಹೆ ಹಾಗೂ ಸಹಕಾರ ನಮಗೆ ಸದಾ ಬೇಕು. ನೀವು ಯಾವ ರೀತಿ ಬಂದು ನಮ್ಮನ್ನು ಸ್ಪಂದಿಸುತ್ತೀರೋ ಅದಕ್ಕೆ ನಾವು ಸ್ಪಂದಿಸುವಂತೆ ನಮಗೆ ಆ ಪರಮಾತ್ಮನು ಮಹಾಲಿಂಗೇಶ್ವರ ದೇವರು ಕರುಣಿಸಲಿ ಅಂತೇಳಿ ನಿಮ್ಮೆಲ್ಲರ ಆಶೀರ್ವಾದವನ್ನು ಬೇಡುತ್ತಾ ನಿಮ್ಮೆಲ್ಲರಿಗೂ ನಾವು ಧನ್ಯವಾದಗಳನ್ನು ಸಮರ್ಪಿಸುತ್ತಿದ್ದೇನೆ.
ಸರ್, ಧನ್ಯವಾದಗಳು. ಎಲ್ಲ ದೈವ ದೇವರ ಅತಿಥಿಗಳ ಸ್ನೇಹಿತರ ಆಶೀರ್ವಾದದೊಂದಿಗೆ ಕುಟುಂಬಸ್ಥರ ಮನೆಯವರ ಕೂಡ ಆಶೀರ್ವಾದ ಸದಾಕಾಲ ಇರಬೇಕು. ಅದು ಕೂಡ ಬೆಳವಣಿಗೆಗೆ ಬಹಳ ಮುಖ್ಯವಾಗಿರುವಂತಹ ಅಂಗ ಅಂತ ನಾವೆಲ್ಲ ನೆನೆಸಿಕೊಳ್ತಾ, ನಿವೃತ್ತ ಯೋಧರು ಅರ್ಜುನ್ ಅವರ ತಂದೆ ಹಿರಿಯರು ಶ್ರೀಯುತ ಬಾಲಕೃಷ್ಣ ಮೂರ್ಜಿ ಅವರಿಗೆ ಕೂಡ ಧನ್ಯವಾದದ ಸಮರ್ಪಣೆಯೊಂದಿಗೆ ಅತಿಥಿಗಳಿಗೆ ಸ್ಮರಣಿಕೆಯನ್ನು ನೀಡಿ ಗೌರವಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ. ರಚನಾ ಅವರು ತಾವೇ ಎಲ್ಲ ಅತಿಥಿಗಳಿಗೆ ಸ್ಮರಣಿಕೆ, ಅರ್ಜುನ್ ತಾವು ಕೂಡ ಬನ್ನಿ, ಜೊತೆಯಾಗಿ ಸೇರಿ ನಮ್ಮ ಅತಿಥಿಗಳಿಗೆ ಸ್ಮರಣಿಕೆಯನ್ನು ನೀಡಿ ಗೌರವವನ್ನು ಸಲ್ಲಿಸಬೇಕು ಅಂತ ಕೇಳ್ತಾ ಇದ್ದೇನೆ. ಮೊದಲಿಗೆ ಸನ್ಮಾನ್ಯ ಅರುಣ್ ಕುಮಾರ್ ಪುತ್ತೂರ್ರವರಿಗೆ ಸ್ಮರಣಿಕೆಯನ್ನು ನೀಡಿ ಅಭಿನಂದನೆಯನ್ನು ಸಲ್ಲಿಸಿಕೊಳ್ತಾ ಇದ್ದೇವೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ. ಹಾಗೆಯೇ Panjigudde Ishwara Bhat ಅವರು ನಮ್ಮ ಜೊತೆಗಿದ್ದಾರೆ. ಸರ್, ನೀವು ಕೂಡ ಆಗಮಿಸಿದ್ದಕ್ಕಾಗಿ ಧನ್ಯವಾದಗಳು. ಹಾಗೆಯೇ ಈ ಸ್ಮರಣಿಕೆಯ ಗೌರವವನ್ನು ನೀಡಿ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. ಹಾಗೆಯೇ ಜಯಪ್ರಕಾಶ್ ಕಣ್ಣನ್ಸ್ ಅವರು ಕೂಡ ಈ ಒಂದು ಸಂಸ್ಥೆಗೆ ಶುಭವನ್ನು ಹಾರೈಸಿದ್ದಾರೆ. ನಿಮಗೂ ಧನ್ಯವಾದ ಸಮರ್ಪಣೆಯನ್ನ ಮಾಡಿಕೊಳ್ತಾ ಇದ್ದೇವೆ. ಹಾಗೆ ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಬಂದಿರುವಂತಹ ವೇದಿಕೆಯಲ್ಲಿರುವ ಎಲ್ಲ ಅತಿಥಿಗಳಿಗೆ, ಹಾಗೆಯೇ ವೇದಿಕೆ ಎದುರು ಭಾಗದಲ್ಲಿರುವಂತಹ ಎಲ್ಲ ಬಂಧುಗಳಿಗೆ thank you, thank you one and all.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.